ನಮಸ್ಕಾರ ಸ್ನೇಹಿತರೆ, welcome to my YouTube channel ಜ್ವಾಲಾಮುಖಿ. ಸ್ವಾಗತ ಸುಸ್ವಾಗತ. ನೋಡಿ ಸ್ವಾಮಿ, ಹೀಗೊಂದು ಬೆಳವಣಿಗೆ ಆಗಿದೆ ನಮ್ಮ ರಾಜ್ಯದಲ್ಲಿ. ಕೊನೆಗೂ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಎಚ್ಚೆತ್ಕೊಂಡಿದ್ದಾರೆ. ಕರ್ನಾಟಕ ಜನತೆ ಬೀದಿಗಿಳಿದು ಹೋರಾಟ ಮಾಡಲಿಕ್ಕೆ ಸಿದ್ಧರಿದ್ದ ಟೈಮಲ್ಲಿ ಎಚ್ಚೆತ್ಕೊಂಡು ಎಸ್ಐಟಿ ರಚನೆಗೆ ಒಪ್ಪಿದ್ದಾರೆ ಎಂಬುವ ಸುದ್ದಿ ಈಗ breaking news ಆಗಿದೆ. ಆದರೆ ಯಾವುದೇ ಮಾಧ್ಯಮದಲ್ಲಿ ಬರ್ತಾ ಇಲ್ಲ ಇನ್ನು, ಯಾಕೆ ಗೊತ್ತಿಲ್ಲ. ಬರ್ತಾ ಇದೆ ಹಂಗೆ ಗೊತ್ತಿಲ್ಲ. ಕೆಲವು ಮಾಧ್ಯಮಗಳು ಇವಾಗಲಾದರೂ ಧ್ವನಿ ಎತ್ತಾ ಇದ್ದಾವೆ. ಅವರಿಗೆ ನಿಜವಾಗ್ಲೂ ಹ್ಯಾಂಡ್ಸ್ ಆಫ್ ಹೇಳಲೇಬೇಕು. ಅವರಿಗೆ ಹೃತ್ಪೂರ್ವಕವಾದ ನಮಸ್ಕಾರ. ಸೌಜನ್ಯ ಹೋರಾಟಕ್ಕೆ ಇವರು ಸಾಥ್ ಕೊಟ್ಟರೆ ಮಾತ್ರ 100ಕ್ಕೆ 100% ಜಯ ಸಿಗುವುದಂತೂ ಗ್ಯಾರಂಟಿ. ಇಲ್ಲ ಅಂದರೆ ಈ ಎಸ್ಐಟಿ ರಚನೆಯ ತನಿಖೆ ಯಾವ ಥರ ತಗೊಂಡೋಗ್ತಾರೆ ಗೊತ್ತಿಲ್ಲ. ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಆನೆ ಮಾವುತನ ಕೊಲೆ ಕೇಸು, ವೇದವಲ್ಲಿ ಪ್ರಕರಣ, ಮತ್ತು ಇನ್ನು ನಮ್ಮ ಸೌಜನ್ಯ, ಮೇನ್ ಪಾಯಿಂಟ್ ಸೌಜನ್ಯ. ಈ ಸೌಜನ್ಯ ಕೇಸನ್ನು ಯಾವ ಥರ ಇವರು ದಿಕ್ಕು ತಪ್ಪಿಸಿದರು, ದಿಕ್ಕನ್ನು ಯಾವ ಥರ ತಪ್ಪಿಸಿದ್ರು ಎಂಬುದು ಇಡೀ ಕರ್ನಾಟಕ ಜನತೆಗೆ, ನಮ್ಮ ದೇಶದ ಜನತೆಗೆ ಗೊತ್ತಿದೆ. ಈ ಎಸ್ಐಟಿ ರಚನೆಯಿಂದ ಅಂಥ ಕೆಲಸ ಆಗದಂಗೆ ಎಚ್ಚರ ವಹಿಸಬೇಕಂದ್ರೆ ನಮ್ಮ ಮಾಧ್ಯಮದ ಮಿತ್ರರು ಈ ವಿಡಿಯೋನ ಮಾಡಲೇಬೇಕು. ಅಲ್ಲೇನು ಸ್ಕೆಲಿಟನ್ ಬಾಡಿ ತೆಗಿತಾರಲ್ಲ ಹರಿಯಾಣದಲ್ಲಿ, ಅದನ್ನು ಸಮೇತ ವಿಡಿಯೋಗ್ರಫಿ ಮಾಡ್ಕೊಂಡು ಪ್ರಸಾರ ಮಾಡೋಕ್ಕಾದರೆ ಮಾಡಿ, ಇಲ್ಲಂದ್ರೆ ಸೇಫಾಗಿ ಇಟ್ಕೊಳ್ಳಿ. ಮುಂದೆ ಒಂದಿನ ಸಾಕ್ಷಿ ಬೇಕಾಗುತ್ತೆ. ಇದು ಅಲ್ಲಿ ಸಿಕ್ಕೇ ಇಲ್ಲ, ಇಲ್ಲಿ ಸಿಕ್ಕೇ ಇಲ್ಲ ಅಂತಂದರೆ ಎಲ್ಲಿಗೆ ಹೋಗೋದು ಸ್ವಾಮಿ ನಾವು? ನೀವು ಆದರೂ ಸಮೇತ ಎಸ್ಐಟಿ ರಚನೆಯ ತಂಡ ಏನಿದೆಯಲ್ಲ, ಹೃತ್ಪೂರ್ವಕವಾದ ನಿಮಗೆ ನಮಸ್ಕಾರಗಳು. ನೀವು ಆದರೂ ಸಮೇತ ವಿಡಿಯೋಗ್ರಾಫ್ ಮಾಡಿ. ಯಾಕಂದರೆ ಹಿಂದೆ ಯಾವುದೇ ಒಂಥರ ಮಾಡಿಲ್ಲ. ಆ ಮಾಡಿದರೆ ವಿಡಿಯೋಗ್ರಾಫಿ ಏನಾದ್ರು ತೋರಿಸಿ ಇದೇ ಮಾಡಬೇಕಾಗಿತ್ತು, ಬಟ್ ಮಾಡಿಲ್ಲಲ್ವ. ಇವಾಗಲಾದರೂ ಮಾಡಿ ಮಾಡಿ ನಮಗೆ ನಮ್ಮ ಕರ್ನಾಟಕ ಜನತೆಗೆ ಸತ್ಯಾಂಶ ಏನಂಬುದು ಬಯಲಿಗೆ ಹಾಕಲೇಬೇಕು. ಹಾಕದೇ ಇದ್ದರೆ ಮುಂದಿನ ಹೋರಾಟ ಇನ್ನು ಯಾವ ಮಟ್ಟದಲ್ಲಿ ಇರುತ್ತೋ ಗೊತ್ತಿಲ್ಲ. ಹಾಗಾಗಿ ಹೇಳ್ತಕ್ಕಂಥ ಇರೋ ಒಂದು ಜೀವಂತವಾಗಿ ಬಂದಂಥ ಸಾಕ್ಷಿಯನ್ನು ಜೀವಂತವಾಗಿ ಇರಿಸ್ಕೊಳ್ಬೇಕು. ಇಲ್ಲಾಂದರೆ ಆ ಸಾಕ್ಷಿ ನಾಶ ಆದರೆ ಮತ್ತೆ ಎಲ್ಲಿಂದ ತರೋದು ಸ್ವಾಮಿ ಸಾಕ್ಷಿ? ಸಾಕ್ಷಿ ಇದ್ದಾವೆ, 108 ಇದ್ದಾವೆ ಸಾಕ್ಷಿ, ಬರ್ತಾರೆ ಲೈನ್ ಹಿಡಿದು. ಈ ವ್ಯಕ್ತಿ ಬಂದಿದ್ದಲ್ಲ ಭೀಮನಿಗೆ ನಾವು ಸೇಫ್ಟಿ ಕೊಡಲೇಬೇಕು. ನಮ್ಮ ಸರ್ಕಾರ ಕೊಡಬೇಕು, ನಮ್ಮ ಹೋರಾಟಗಾರರು ಕೊಡಬೇಕು, ಪ್ರತಿಯೊಬ್ಬರು ಅವನಿಗೆ ಬೆಂಬಲವಾಗಿ ನಿಂತ್ಕೊಳ್ಳೇಬೇಕು. ಅವನು ತಪ್ಪು ಮಾಡಿದನೋ ಬಿಟ್ಟನೋ ಗೊತ್ತಿಲ್ಲ, ನೆಕ್ಸ್ಟ್ ಆಮೇಲೆ, ಬಟ್ ಸತ್ಯಾಂಶ ಎಂಬುದು ಅವನಿಂದ ಹೊರಗೆ ಬರಬೇಕಲ್ವಾ? ಹಾಗಾಗಿ ಹೇಳ್ತಕ್ಕಂಥದ್ದು. ಅವನು ತಪ್ಪಿತಸ್ಥನೋ ಬೇರೆ ಏನೋ ಗೊತ್ತಿಲ್ಲ, ಬಟ್ ಅವನು ಬಂದಿದ್ದಾನಂದರೆ ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ, ಅಂದರೆ ಆ ವೈನ ಹತ್ರ ಮಾಡಿಸಿರ್ತಕ್ಕಂಥ ಡೆಡ್ ಬಾಡಿನ ಉಣ್ಸಿದ್ದೀನಿ ನಾನು, ಇಂತಿಂಥ ಪ್ಲೇಸಲ್ಲಿ ಉಣ್ಸಿದ್ದೀನಿ ನಾನು, ಆ ಪ್ಲೇಸ್ ನನಗೆ ಇನ್ನೂ ನನಗೆ ಮೈಂಡಲ್ಲಿದ್ದಾವೆ, ಆ ಜಾಗನ ನಾನು ತೋರಿಸ್ತಾ ಇದ್ದೀನಿ, ತೋರಿಸ್ತೀನಿ ಬನ್ನಿ ಅಂತ ಕರೆದ್ರೆ ನಮ್ಮ ಬೆಳ್ತಂಗಡಿ ಪೊಲೀಸ್ನವರು ಹೋಗೇ ಇಲ್ಲ. ಮೊದಲು ಇವಾಗ ಹೋಗ್ತಾರ ಬಿಡ್ತಾರ ಗೊತ್ತಿಲ್ಲ, ಅವರಿಗೆ ಅವ್ರ ಮೇಲೆ ತಪ್ಪು ಹೊರ್ಸೋದು ಬೇಡ. ಅವರಿಗೆ ಅಷ್ಟೊಂದು ಪ್ರೆಷರ್, ರಾಜಕೀಯ ಪ್ರೆಷರೋ ಬೇರೆ ಪ್ರೆಷರೋ ಅಧಿಕಾರಿಗಳ ಪ್ರೆಷರೋ ಗೊತ್ತಿಲ್ಲ ನನಗೆ. ಬಟ್ ಅವ್ರು ಹೋಗಿಲ್ಲ. ಅದಕ್ಕೋಸ್ಕರನೇ ಅವ್ರು ಹೇಳಿದ್ದಾರೆ, ನಮಗೆ ಕೆಲಸ ಮಾಡೋಕ್ಕೆ ಬಿಡಿ, ಇಲ್ಲ ಅಂದರೆ ನಮ್ಮನ್ನು ಟ್ರಾನ್ಸ್ಫರ್ ಮಾಡಿಸ್ಬಿಡಿ ಅಂತ ಹೇಳಿದ್ದಾರೆ ನಮ್ಮ ಸಾಹೇಬರು. ಅಲ್ಲಿರ್ತಕ್ಕಂಥ ಪೊಲೀಸ್ ಸಾಹೇಬರು ನಮ್ಮನ್ನು ಟ್ರಾನ್ಸ್ಫರ್ ಮಾಡಿಸಿ, ಇಲ್ಲ ನಮ್ಮ ಕೆಲಸ ಮಾಡೋಕ್ಕೆ ಬಿಡಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಸರ್ಕಾರ ನಮ್ಮ ಪೊಲೀಸರು ಏನು ಕೆಲಸ ಮಾಡ್ತಿದ್ದಾರೆ ಮಾಡಲಿ, ಆಮೇಲೆ ನೋಡೋಣ 2 ದಿನ ಬಿಟ್ಟು ಅಂತ ಹೇಳಿದರು. ಇವಾಗ ಅವರಿಗೆ ಜ್ಞಾನೋದಯ ಆಗಿದೆ. ಅವ್ರು ಹೇಳಿದ್ದಾರೆ SIT ರಚನೆ ಮಾಡ್ತೀವಿ ಅಂತೇಳಿ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತ ನಮ್ಮ ಸೌಜನ್ಯ ಹೋರಾಟಗಾರರಿಂದ ದೊಡ್ಡ ದೊಡ್ಡ ನಮಸ್ಕಾರಗಳು. ಬಟ್ ಇದು ಯಾವ ಥರ ಮಾಡಬೇಕು, ಯಾವ ಥರ ಬಿಡಬೇಕೆಂಬುದು ಸರ್ಕಾರದ ಗೈಡ್ಲೈನ್ಸಲ್ಲಿರಬೇಕು. ಸೂಕ್ಷ್ಮವಾಗಿ ಗೌಪ್ಯತೆಯಿಂದ ಕಾಪಾಡಿಕೊಂಡು ಬನ್ನಿ. ಇಲ್ಲಾಂದರೆ ಈ ಕೇಸಿನ ತಮ್ಮ ಎಲ್ಲಿ ದಿಕ್ಕು ತಪ್ಪಿಸ್ತಾರೆ ಎಂಬುದು ನಮಗೆ ಒಂದು ಯಕ್ಷ ಪ್ರಶ್ನೆ. ಹಾಗೆ ಕೇಳ್ತಕ್ಕಂಥದ್ದು ಎಲ್ಲ ವೀಡಿಯೋಗ್ರಾಫ್ ಮಾಡಲೇಬೇಕು. ನಮ್ಮ ಸೌಜನ್ಯ ಪ್ರಕರಣದಲ್ಲಿ ವೀಡಿಯೋಗ್ರಾಫ್ ಮಾಡಿಲ್ಲ, ನಮ್ಮ ಮನೆ ಮಗಳು ಸೌಜನ್ಯ ಕೇಸಲ್ಲಿ ವೀಡಿಯೋಗ್ರಾಫೇ ಮಾಡಿಲ್ಲ. ಅಲ್ಲಿರ್ತಕ್ಕಂಥ CC camera ರೆಕಾರ್ಡೇ ಇಲ್ಲ ಅಂತ ಹೇಳ್ತಿದ್ದಾರೆ, ಅದು ಕೋರ್ಟಿಗೆ ಒದಗಿಸಿಲ್ಲ. ಇದರಲ್ಲಿ ಸಮೇತ ಹಂಗಾದರೆ ಮುಂದಿನ ಗತಿ ಏನು? ಅದಕ್ಕೋಸ್ಕರ ಕೇಳ್ತಾ ಇದ್ದೀವಿ ಸ್ವಾಮಿ, ಕರೆಕ್ಟಾಗಿ ತನಿಖೆ ಮಾಡಿ ಸತ್ಯಾಂಶ ನಮ್ಮದು ಬಯಲು ಬರಲೇಬೇಕು. ಧರ್ಮಸ್ಥಳದಲ್ಲಾಗಿರ್ತಕ್ಕಂಥ ಅಷ್ಟೊಂದು ಕೇಸ್ಗಳ ಬಗ್ಗೆ ನಿಖರವಾಗಿ ಮಾಹಿತಿ ಕೊಡ್ತಕ್ಕಂಥ ಭೀಮನ ಬಗ್ಗೆ ಬ್ರೈನ್ ಮ್ಯಾಪಿಂಗ್ ಮಾಡಿದ್ವಿ, ಯಾವ ಪ್ಲೇಸಲ್ಲಿದೆಯಾ, ಯಾವ ಜಾಗದಲ್ಲಿ ಹುಡುಕಿದೆ, ಇದು ಈ ಥರ ಅಲ್ಲ ಅಲ್ವಾ ಸ್ವಾಮಿ? ನೋಡಿ, ಅವನು ಹೇಳ್ತಕ್ಕಂಥ ಪ್ಲೇಸಲ್ಲಿ ಇದೆಯೋ ಇಲ್ವೋ, ಅವ ಹೇಳ್ತಕ್ಕಂಥ ಸುಳ್ಳಿದೆಯಾ ನೋಡಿ, ಪರಿಶೀಲಿಸಲ್ವಾ? ಪರಿಶೀಲಿಸೋಕೆ ಏನಾಗುತ್ತೆ ನಿಮಗೆ? ಸತ್ಯಾಂಶ ಬೈಲಿ ಬಂದೇ ಬರ್ತಲ್ವಾ? ಯಾರೇ ಸ್ವಾಮಿ ಈ ಕಾಲದಲ್ಲಿ ಸುಳ್ಳು ಹೇಳ್ತಕ್ಕಂಥವನು ಹೇಳ್ತಾನ ಅಂದ್ಕೊಂಡ್ರಿ, ಜೀವ ಅದು ಒಂದು ದೊಡ್ಡ ಕುಟುಂಬದ ಮೇಲೆ ವಿರುದ್ಧವಾಗಿ ನಿಂತ್ಕೊಂಡು ಸಾಕ್ಷಿ ಹೇಳೋದು ಉಂಟಾ? ಅದಕ್ಕಾಗಿ ಸ್ವಾಮಿ ಸತ್ಯಾಂಶ ಇದ್ದೇ ಇರುತ್ತಂಬುದು ನಮ್ಮ ಸೌಜನ್ಯ ಹೋರಾಟಗಾರರಿಗೆಲ್ಲ ಮನವರಿಕೆ, ನಮ್ಮ ರಾಜ್ಯದ ನಮ್ಮ ದೇಶದ ಅವರಿಗೆಲ್ಲ ಮನವರಿಕೆ ಇದೆ. ಅವ್ನು ಹೇಳ್ತಕ್ಕಂಥದ್ದು ಸತ್ಯಾಂಶ ಇದೆ. ಬಟ್ ನಮ್ಮ ಸರ್ಕಾರಕ್ಕೆ ಇವಾಗ ಗೊತ್ತಾಗಿದೆ ಅವ್ನು ಸತ್ಯಾಂಶ ಹೇಳ್ತಕ್ಕಂಥದ್ದು ಇವಾಗ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ SIT ರಚನೆ ಮಾಡಿದ್ದಾರೆ. ಅವರಿಗೆ 2000 ಹೇಳಲೇಬೇಕು. ಅಂದರೆ ನಮ್ಮ ಒಂದು ಒತ್ತಡದಿಂದ, ನಮ್ಮ ಸೌಜನ್ಯ ಹೋರಾಟಗಾರರ ಒತ್ತಡದಿಂದ, ಮತ್ತು ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಕೇಂದ್ರ ಸರ್ಕಾರದ ರೋಜರ್ ಹಾಕಿದೀಯಾ, ಮೇಲ್ಮನೆ ಸದಸ್ಯರ ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಕರ್ನಾಟಕದ ನಮ್ಮ ದೇಶದ ಜನತೆಗೆ ವಂದನೆಗಳು. ನಮ್ಮ ಸೌಜನ್ಯ ಹೋರಾಟಗಾರರಿಗೆ ನ್ಯಾಯ ಸಿಕ್ಕಂತೆ ಅಂದ್ಕೊಂಡಿದ್ದೀವಿ, ಸಿಗಲೇಬೇಕು. ಸಿಗದಿದ್ದರೆ ಮುಂದಿನ ಹೋರಾಟ ಇದ್ದೇ ಇರ್ತದೆ. ಇದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನು ಯಾರಿನ್ನ ಹೊಸ್ದಾಗಿ ನೋಡ್ತಾ ಇದ್ದಾರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಹಾಗಾಗಿ ಇರ್ತಕ್ಕಂಥದ್ದು ನಮ್ಮ ಚಾನಲ್ ಬ್ಲ್ಯಾಕ್ ಮಾಡಿಸ್ ಮತ್ತು ನೆಕ್ಸ್ಟ್ ಚಾನಲಲ್ಲಿ ಓಪನ್ ಮಾಡ್ಕೊಂಡು ವಿಡಿಯೋ ನಾವು ಬಿಡ್ತಾನೆ ಇರ್ತೀವಿ. ನಾವು ಯಾವುದಕ್ಕೆ ಹೆದರಲ್ಲ, ಬಗ್ಗಲ್ಲ. ನಮಸ್ಕಾರ ಸ್ನೇಹಿತರೆ, ವಂದನೆಗಳು.